ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ದ ರಾ ಬೇಂದ್ರೆಯವರ ಎರಡು ಘಟನೆಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡ್ತಾ ಇದ್ದೀನಿ. ಅದು ಬಹುಶಃ ಹಾಸ್ಯವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಅಂತ ಹೇಳಿದರೆ, ದ ರಾ ಬೇಂದ್ರೆಯವರು ಅವ್ರ ಮನೆಗೆ ಸಾಹಿತ್ಯಾಸಕ್ತರು, ಸಾಹಿತಿಗಳು, ಕವಿಗಳು ಮತ್ತು ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಅವ್ರ ಮನೆಗೆ ಭೇಟಿ ಕೊಡ್ತಿದ್ರು. ಅಂಥ ಸಂದರ್ಭದಲ್ಲಿ ಸ್ವತಃ ಬೇಂದ್ರೆಯವರೇ ಹೊರಗಡೆ ಬಂದು ಗೇಟ್ನವರೆಗೂ ಬಂದು ಅವರನ್ನು ಕಳಿಸಿಕೊಡ್ತಿದ್ರು. ಆವಾಗ ಜನರಿಗೆ ಆಶ್ಚರ್ಯ ಅನ್ನಿಸ್ತಿತ್ತು, ಅಂಥ ದೊಡ್ಡ ವ್ಯಕ್ತಿ ನಾವು ನಮ್ಮ ಗೇಟ್ನವರೆಗೆ ಬಂದು ಕಳಿಸಿಕೊಟ್ರಲ್ಲ ಅಂತ ಅವ್ರು ಸಂತೋಷ ಪಡ್ತಿದ್ರು. ಆದರೆ ಅವ್ರು ಬರ್ತಾ ಇರೋದು ಅದ್ರ ಸಲುವಾಗಲ್ಲ. ಇವರು ಹೋಗುವಾಗ ಬಾಗಿಲು ಹಾಕ್ಲಾರ್ದೆ, ಗೇಟ್ ಹಾಕ್ಲಾರ್ದೆ ಹೋಗ್ತಾರೆ, ಆವಾಗ ಹಂದಿ ನಾಯಿ ಒಳಗೆ ಬರ್ತಾವಂಥೇಳಿ ಸ್ವತಃ ಬೇಂದ್ರೆಯವರು ಅಲ್ಲಿವರೆಗೆ ಬಂದು ಅವ್ರನ್ನ ಕಳಿಸಿ ಗೇಟ್ ಹಾಕ್ಕೊಂಡು ಒಳಗೆ ಹೋಗ್ತಿದ್ರು ಅಂತ ನಮ್ಮ ಕಾಕಾ ಅವರು ಡಾಕ್ಟರ್ ಬಿ ಆರ್ ನಾಡಗೌಡರು ಹೇಳಿದರು, ಹೇಳಿದ ಮಾತಿದು. ಅದರ ನಂತರ ಇನ್ನೊಂದು ಘಟನೆ ಏನಂದರೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ದ ರಾ ಬೇಂದ್ರೆಯವರು ಸಿಂದಗಿಯ ಬಿಂದಗಿ ಪೂಜಾ ಸಮಯಕ್ಕೆ ಬಂದಿದ್ದರು. ಆವಾಗ ಊರಿನ ಮಠದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಿತ್ತು. ಅದ ನಂತರ ರಾತ್ರಿ ಏನಾಯಿತು ಅಂದರೆ, ಆ ಜಕ್ಕಪ್ಪನ ಪೂಜಾ, ಸಿಂದಗಿ ಬಿಂದಗಿ ಪೂಜೆ ನೋಡೋದೇ ಒಂದು ದೊಡ್ಡ ಅವಿಸ್ಮರಣೀಯ ಘಟನೆ ಅವರಿಗೆ. ಆದ್ದರಿಂದ ಅದನ್ನೆಲ್ಲ ಮುಗಿಸಿ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆಗೆ ಅವ್ರನ್ನ ಸಿಂದಗಿ ಐ ಬಿಯಲ್ಲಿ ಅವ್ರಿಗೆ ಇಳಿದುಕೊಳ್ಳಲು ಅವಕಾಶ ಮಾಡಿಕೊಟ್ಟರು ಕಾಕಾ ಅವರು. ಆದ್ದರಿಂದ ಆವಾಗ ನನಗೆ ಅವರನ್ನು ಐ ಬಿವರೆಗೆ ಬಿಟ್ಟು ಬರುವ ಕೆಲಸ ನನಗೆ ಒಪ್ಪಿಸಿದ್ರು. ನಾನು ಹೊರಟಿದ್ದೆ. ನಡ್ಕೊಂಡು ಸಿಂದಗಿ ಜಕ್ಕಪ್ಪನ ಮಠದಿಂದ ಐ ಬಿವರೆಗೆ ನಡ್ಕೊಂಡು ಹೊಂಟಾಗ ಆವಾಗ ಒಬ್ಬರು ಒಬ್ಬವ ಹಾದಿ ಮೇಲೆ ಕುಡಿದು ಬಿದ್ದಿದ್ದ, ಇನ್ನೊಬ್ಬ ಚರಂಡಿ ಒಳಗೆ ಬಿದ್ದಿದ್ದ. ಅದಕ್ಕೆ ಬೇಂದ್ರೆ ಅವ್ರು ಹೇಳಿದರು, ಒಬ್ಬ ಹಾದಿ ಮೇಲೆ ಇದ್ದಾನೆ, ಇನ್ನೊಬ್ಬ ಹಾದಿ ಬಿಟ್ಟಾನ ಅಂತ ಹೇಳಿದರು. ಅದನ್ನು ಹೇಳಿ ಇದು ನನಗೆ ಈಗಲೂ ನೆನಪಿದೆ. ಆದ್ದರಿಂದ ಈಗ ಯಾಕೆ ಇದು ನೆನಪಾಯಿತು ಅಂತ ಹೇಳಿದರೆ, ನಮ್ಮ ಕಾಕ ಅವರು ಇವತ್ತಿಲ್ಲ, ಈ ವಿಷಯವನ್ನು ನನಗೆ ಆವಾಗಲೇ ನೀನು ಬರೀ ಇದನ್ನ ಬಗ್ಗೆ ಒಂದು ವಿಡಿಯೋ ಮಾಡು ಅಂತ ಹೇಳಿದರು, ನಾನು ಮಾಡಲಿಲ್ಲ. ಆವಾಗ ಆ ಅದಕ್ಕೋಸ್ಕರ ಅವರಿಗೆ ಸಮರ್ಪಿತವಾಗಿ ಈ ವಿಡಿಯೋನ ಅರ್ಪಿಸಿದ್ದೇನೆ. ನಮಸ್ಕಾರ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.